ನೀರಿನ ಕೊಡ್ತಿರ್ತೀವಲ್ಲ.
ಹಲೋ, ಹಾಯ್ ಸ್ನೇಹಿತರೆ, ಈ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ತಮ್ಮೆಲ್ಲರಿಗೂ ತಿಳಿಸುವುದೇನೆಂದರೆ, ಈಗಲೇ ಲಾಸ್ಟು, ಇವತ್ತು ಕೊನೆಯ ದಿನ, 31/12 ಡಿಸೆಂಬರು 2024 ಕೊನೆಯ ದಿನ ಇವತ್ತು. ಕೊನೆಯ ದಿನ, ಹಿಂದಿನ ದಿನ ಹೋಗಿದ್ದು ನಾವು ನೆನೆಸ್ಬೇಕಷ್ಟೇ. ಮುಂದೆ ಬರೋದು ಮುಂದೆ ಬಂದೇ ಬರ್ತದೆ. ಆದರೆ ಕೊನೆಯ ದಿನ ಅಂದರೆ ಇವತ್ತು ಮಂಗಳವಾರ 31 ತಾರೀಕು, ದಿನಾಂಕ ಡಿಸೆಂಬರ 12, 2024 ರಂದು ಇವತ್ತು ರಾತ್ರಿ 12 ಗಂಟೆಗೆ ಕೊನೆಯ ದಿನ ಆಗತ್ತೆ. ಕೊನೆಯ ದಿನ ಆಗುವುದು ನಾವು ನೆನೆಸ್ಬೇಕು ಫಸ್ಟ್. ಹಿಂದೆ ಏನು ಮಾಡಿದೆ ಅದು ನೋಡ್ಬೇಕು ನಾವು, ಮುಂದೆ ಬರೋದು ನೋಡಬಾರ್ದು. ಹಿಂದೆ ಏನಾಗದ ಘಟನೆ, ಹಿಂದೆ ಏನು ಮಾಡ್ತಾಯಿದ್ದೇವೆ, ಹಿಂಗೆ ಹಿಂದಿನ ಕಲಿಯುಗದ ಹೆಂಗಿತ್ತು, ಒಂದು ವರ್ಷದ ರೂಢಿ ಹೆಂಗಿತ್ತು, ಒಂದು ವರ್ಷದ ಯಾವ ಪದ್ಧತಿ ಇತ್ತು, ಹೆಂಗೆ, ಅದನ್ನೇ ನಾವು ನೋಡ್ಬೇಕು ಫಸ್ಟ್. ಅದಕ್ಕೆ ಎಲ್ಲರಿಗೂ ಹಿಂದೆ ಹೋಗುವ ವರ್ಷಕ್ಕೆ ಶುಭಾಶಯಗಳಂತ ಹೇಳೋದು ಫಸ್ಟ್. ಈ ವರ್ಷ ಕೊನೆಯ ದಿನ ಮುಗಿದು ಹೋಗುವಕ್ಕೆ ಶುಭಾಶಯಗಳು. ಈ ನನ್ನ ಎಲ್ಲ ಯೂಟ್ಯೂಬ್ ಚಾನಲ್ಗೆ ಧನ್ಯವಾದಗಳು. Thank you. 12 ಗಂಟೆ ಆದಮೇಲೆ ಅವಾಗೆ ಹೊಸ ವರ್ಷದ ಶುಭಾಶಯಗಳು. ಹೊಸದಂದರೆ ಎಲ್ಲದ ಹೊಸದು? ನೋ. ಎಲ್ಲದ ಹೊಸದು? ನೋ. ನಾವು ನಮ್ಮ ಮನಸ್ಸಿಗೆ ನಾವು ಬೇಕಾಗಿ ಒಂದು ಕ್ಯಾಲೆಂಡ್ರ್ ಮಾಡ್ಕೊಂಡಿದ್ದೆವು. ಮನುಷ್ಯನ ಜನ್ಮಕ್ಕೆ ಒಂದು ಕ್ಯಾಲೆಂಡ್ರ್. ಕ್ಯಾಲೆಂಡ್ರ್ ಅಂದರೆ ಒಂದು ತಿಂಗಳದ ಕ್ಯಾಲೆಂಡ್ರ್, 12 ತಿಂಗಳು ಲೆಕ್ಕ ಒಂದು ವರ್ಷಂದು. 30 ದಿನಕ್ಕೆ ಒಂದು ತಿಂಗಳು, 12 ತಿಂಗಳಿಗೆ 365 ದಿನದ್ದು ಒಂದು ಕ್ಯಾಲೆಂಡ್ರ್ ಮಾಡ್ಕೊಂಡಿದ್ದೇವೆ ನಾವು, ನಮಗೆ ನೆನಪಿನ ಶಕ್ತಿ ಸಲುವಾಗಿ. ಇವತ್ತು ಅಮಾವಾಸ್ಯೆ ಯಾವಾಗ, ಇವತ್ತು 1 ತಾರೀಕು ಎಷ್ಟು, ಇವತ್ತು ಯಾವ ತಾರೀಕು, ಏನು ಡೇಟು ಅನ್ನಂಗೆ ಅದೊಂದು ಮಾಡ್ಕೊಂಡು ಸಲುವಾಗಿ ಕ್ಯಾಲೆಂಡ್ರ್ ಅಷ್ಟೇ ಚೇಂಜ್ ಆಗ್ತದೆ. ಒಟ್ಟಿಗೆ ಹೊಸ ವರ್ಷ ಶುಭಾಶಯಗಳು ಇದಕ್ಕೆ ಕರೆಯಲಾಗಿದೆ. 12 ಗಂಟೆಕ್ಕಿಂತ ಮುಂಚೆನೇ advance happy new year, advance ಹೊಸ ವರ್ಷದ ಶುಭಾಶಯಗಳು ನಾನು ಕೋರ್ತಾ ಇದ್ದೀನಿ. ಧನ್ಯವಾದಗಳು.